Lord Macaulay, Lord Mountbatten, Lord Cornwallis ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದು ಏನು ಅಂದ್ರೆ ಈ ಶಬ್ದದ ಅರ್ಥ lord ಬುದ್ಧ lord ಕೃಷ್ಣ ಅಂತಂದ್ರೆ ಭಗವಾನ್ ಬುದ್ಧ ಭಗವಾನ್ ಕೃಷ್ಣ ಅಂತ ಹೇಳಿದಂಗದು.
ಹ್ಞೂ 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 lord ಅಂದ್ರೆ ಅವರೇ ದೇವರು ಅಂತ ತೋರಿಸ್ದಂಗೆ ಆಯ್ತಲ್ಲ.
ಹಾಂ, ಈ ಮಕ್ಕಳು ದೇಶ ಲೂಟಿ ಮಾಡ್ಕೊಂಡು ಹೋಗ್ಯಾರ, ಇದ್ದದ್ದು ಇಲ್ಲದ್ದು ನಾಶ ಮಾಡಿ.
ಹ್ಞೂ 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 ಹ್ಞೂ
ಇವ್ರಿಗೆ ಬಿರುದು ಏನು ಕೊಟ್ಟಾರ ಅಂದ್ರೆ lord ಮೆಕಾಲೆ ಅಂತ. ಯಾಕೆ ಅವ್ರಿಗೆ ಬರೀ ಮೆಕಾಲೆ ಅಂದ್ರೆ ಆಗೋದಿಲ್ಲ,
ಹ್ಞೂ ಹೌದು ಹೌದು
ಕಾರ್ನ್ವಾಲಿಸ್ ಅಂದ್ರೆ ಆಕೈತೆ, ಮೌಂಟ್ ಬ್ಯಾಟನ್ ಅಂದ್ರೆ ಆಗತ್ತ.
ಹೌದು ಹೌದು ಹೌದು.
ಆ ಶಬ್ದದ ಮುಂದೆ lord ಅಂತ ಯಾಕೆ ಸೇರಿಸ್ಬೇಕು? ಈಗಲೂ ಸಹಿತ ನೀವು ಇತಿಹಾಸ ಬುಕ್ ತೆಗೆದು ನೋಡ್ರಿ, ಅದ್ರಾಗ lord ಮೆಕಾಲೆ ಅಂತಲೇ ಐತಿ, lord ಕಾರ್ನ್ವಾಲಿಸ್ ಅಂತಲೇ ಐತಿ.
ಅಂದರೆ ಅವ್ರದ್ದು ನೋಡಿ. ಹ್ಞೂ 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 ಹ್ಞೂ
ಆ lord ಅನ್ನೋ ಶಬ್ದ ತೆಗಿಬೇಕು ಅನ್ನುವಂಥದ್ದು ಇಲ್ಲಿ ನಮ್ಮಲ್ಲಿರುವಂಥವ್ರು ಅದಾರಲ್ಲ ಇತಿಹಾಸ ಪಂಡಿತರು, ಯಾವ ಬುದ್ಧಿಜೀವಿಗಳು, ಆ ಇತಿಹಾಸ ಪಂಡಿತರಿಗೂ ಈ ಜ್ಞಾನ ಇಲ್ಲ.
ಹ್ಞೂ ಅವ್ರಿಗೆ ಗೊತ್ತಾಗಲೇ ಇಲ್ಲ, ಗೊತ್ತಾಗಿಲ್ಲ. ಸರ್, ಈಗ manganinda manava ಅನ್ನೋದು ಚಾಲ್ತಿನಲ್ಲಿದೆ ಸುಮಾರು ವರ್ಷಗಳಿಂದ. ನಾವು ಇತಿಹಾಸ ಪುಸ್ತಕಗಳಲ್ಲಿ ಕೂಡ ಅದನ್ನು ಪ್ರಿಂಟ್ ಹಾಕಿದ್ದಾರೆ. ಬರ್ಬರ್ತಾ ಮಂಗ ಇದ್ದವನು ಮಾನವ ಆಗಿದ್ದಾನೆ ಅಂತ ಎಲ್ಲ ಕಡೆಯಿಂದ ಹೇಳೋದು. ಸೊ ಇದು ಎಷ್ಟು ಸತ್ಯ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡ್ರಿ, manganinda manava ಅಂತಂದ್ರೆ ಈಗ ಎಷ್ಟೋ ಮಂಗ್ಯಗಳು ಕಾಣ್ತಾವಿಲ್ಲ, ಮತ್ತು ಎಷ್ಟೋ ಮಂಗ್ಯಗಳು ಕಾಣ್ತಾವಂತಂದ್ರೆ ಅದ್ರಾಗ ಯಾವ್ದಾರ ಏನಪ್ಪ ಮನುಷ್ಯನ ಕೈಕಾಲು ಪರಿವರ್ತನೆ ಆಗಿದ್ದು ಅಥವಾ ಬಾಲ್ ಮಂಡಾಗಿದ್ದು ಬಾಯಿ ಹಲ್ಲೆ ಆಗಿದ್ದು ಯಾವಾರ ಕಾಣ್ತಾವನ?
ಹ್ಞೂ ಕಾಣಿಸ್ತಾ ಇದ್ದಾವೆ, ಚೇಂಜ್ ಆಗಿಲ್ಲ. ಹ್ಞೂ ಹ್ಞೂ ಏನಿಲ್ಲ, ಹಂಗೆ ಇದೆ.
ಮಂಗ್ಯ ಮಂಗ್ಯನ ಅದ, ಮನುಷ್ಯ ಮನುಷ್ಯನ ಅದನ.
ಹೌದು ಹೌದು.
manganinda manava ಎಂದೂ ಆಗಿಲ್ಲ.
ಹಾಂ.
ಇವು ಸುಮ್ಮನೆ ಮನಸ್ಸಿಗೆ ಪೋಚಿದ್ದು ಹೇಳ್ಕೊಂತ ಸ್ಟೇಟ್ಮೆಂಟ್ ಕೊಟ್ಕೊಂಡು ಪುಸ್ತಕ ಬರೆದು ಇಲ್ಲಿ ಇದ್ದಾರ ತಲೆ ಕೆಡಿಸ್ಕೊಂಡು ಹೊಂಟ್ರ.
ಹ್ಞೂ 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 ಹ್ಞೂ
manganinda manava ಎಂದೂ ಆಗಿಲ್ಲ, ಹಂಗೆ ಆಗಕ್ಕೆ ಆಗೋದು ಇಲ್ಲ ಅದು. manganinda manava ಹೆಂಗೆ ಆದ ಅಂತಂದ್ರೆ ಅದು ಒಂದು ಇತಿಹಾಸ ಐತಿ.
ಹ್ಞೂ ಹ್ಞೂ
ಮತ್ತು manganinda manava ಆದ ಅಂತಂದು ಯಾರು ಹೇಳ್ಯಾರ ಅಂದ್ರೆ ಯಾರೋ ಪಾಶ್ಚಾತ್ಯರು ಇದನ್ನು ಹೇಳಿ ತೊಗೊಂಬಂದು ಇಲ್ಲಿ ಇಟ್ಟಾರ.
ಹ್ಞೂ ಅದು ನಮ್ಮ ಭಾರತದವ್ರು ಹೇಳ್ದವ್ರಲ್ಲ, ಹೇಳಿದ್ದಲ್ಲ.
ನಮ್ಮ ಭಾರತದವ್ರು ಅದನ್ನು ಹೇಳಿಲ್ಲ, ಪಾಶ್ಚಾತ್ಯರು ಇದನ್ನು ಹೇಳಿದ್ದು.
ಹಾಂ. ಹ್ಞೂ ಹ್ಞೂ
ಯಾರೋ ಈ ಹೊರಗಿನಿಂದ ಬಂದವರಲ್ಲ, ಬ್ರಿಟಿಷರು ಇರ್ಬೋದು, ಫ್ರೆಂಚರು ಇರ್ಬೋದು, ಇವರೆಲ್ಲ ಏನೈತಲ್ಲ ಇವರು manganinda manava ಅಂತ ಹೇಳ್ತಾರೆ.
ಹೌದೌದು, ಬ್ರಿಟಿಷ್. ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳೋದು ಏನು ಸುಳ್ಳಲ್ಲ, ಅವರೆಲ್ಲ ಮಂಗ್ಯನಿಂದನೇ ಬಂದವರು, ಒಟ್ಟು ಮಂಗ್ಯನ ಮಕ್ಕಳವು.
ಹ್ಞೂ ಕರೆಕ್ಟು.
ಅದು ಹೆಂಗಂದ್ರೆ
ಹಾಂ
ನಮ್ಮ ಭಾರತದವ್ರು ಏನದಾರಲ್ಲ, ಇವ್ರು ಎಂದೂ ಮಂಗನಿಂದ ಹುಟ್ಟಿಲ್ಲ, ಇವ್ರು ಮನುಷ್ಯರಾಗೇ ಇದ್ದರು, ಮನುಷ್ಯರಾಗೇ ಹೋಗ್ತಾರೆ ಮುಂದೆ.
ಹಾಂ ಹಾಂ ಹೌದು. ಹಾಂ
ಅವ್ರು ಹೆಂಗೆ ಬಂದರು ಅಂದ್ರೆ ಅದಕ್ಕೊಂದು ಹಿನ್ನೆಲೆ ಬರುತ್ತೆ.
ಹಾಂ ಓಕೆ.
ರಾಮಾಯಣ ಯುದ್ಧ ಮುಗಿದ ಮೇಲೆ, ರಾಮ ರಾವಣರ ಯುದ್ಧ ಮುಗಿದ ಮೇಲೆ ರಾವಣ ಸತ್ತು ಹೋಕ್ಕನ, ಲಂಕಾ ಎಲ್ಲ ನಾಶ ಆಕತೆ.
ಹಾಂ ಹ್ಞೂ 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 ಹ್ಞೂ
ನಾಶ ಆದಮೇಲೆ ಈ ಕಪಿ ಸೈನ್ಯ ಇರ್ತೈತಲ್ಲ, ಈ ಕಪಿ ಸೈನ್ಯ ಏನು ಮಾಡ್ತೈತಿ ಅಂತಂದ್ರೆ, ನಾವೆಲ್ಲ ಯುದ್ಧ ಮಾಡಿದ್ವಿ, ನಿನಗೆ ಇದನ್ನು ಮಾಡಿದ್ವಿ ಅಂತಂದು ಹೇಳಿ ರಾಮಗೆಲ್ಲ ಜೈಕಾರ ಹಾಕ್ಕೊಂಡು ಹೋಗ್ತಾರ.
ಹೌದು. ಹ್ಞೂ ಹ್ಞೂ ಹ್ಞೂ
ಇವರೆಲ್ಲ ಅಯೋಧ್ಯೆ ತನಕ ಎಲ್ಲರೂ ಹೋಗಂಗಿಲ್ಲ,
ಹ್ಞೂ ಸ್ವಲ್ಪ ಇಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಹೋಗಬೇಕು.
ಸ್ವಲ್ಪ ಇಲ್ಲೇ ಕಿಷ್ಕಿಂದೆ ಒಳಗೆ ನಿಂತು ಬಿಡ್ತಾರೆ.
ಹಾಂ
ಕಿಷ್ಕಿಂದೆ ಒಳಗೆ ಕಪಿ ಸೈನ್ಯ, ಕಪಿರಾಜ್ಯ ಇದ್ದದ್ದು ಇಲ್ಲೇ ಇಲ್ಲೇ ನಿಂತು ಬಿಡ್ತಾರೆ ಅವರು.
ಹೌದು ಹೌದು, ಕಿಷ್ಕಿಂಧ ನಗರ. ಹೌದು.
ಅಂದ್ರೆ ಇವರೆಲ್ಲ ಹೆಂಗಿದ್ರು ಅಂತಂದ್ರೆ ನೋಡೋದಕ್ಕೆ ಮನುಷ್ಯನಷ್ಟು ಹೈಟ್ ಇದ್ರು, ಈ ಮಂಗ್ಯನಷ್ಟು ಸಣ್ಣದಿದ್ದಿಲ್ಲ, ಸ್ವಲ್ಪ ಎತ್ತರ ಇದ್ರು.
ಹ್ಞೂ ಹ್ಞೂ ಓಕೆ.
ಬಾಯಿ ಮತ್ತು ಬಾಲ, ತಲೆ ಮೇಲೆ ಕೂದಲ, ಮೈ ಮೇಲೆ ಕೂದಲ, ಕಣ್ಣು ಎಲ್ಲ ಕಪಿ ಹಂಗೆ ಇತ್ತು.
ಹಾಂ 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 ಓಕೆ.
ಆದ್ರೆ ಕಪಿಗತೆ ಓಡ್ತಿದ್ದಿಲ್ಲ, ನಾಲ್ಕು ಕಾಲಲ್ಲಿ ಓಡ್ತಿದ್ದಿಲ್ಲ, ಮನುಷ್ಯನಂಗೆ ನಿಂತ್ಕೊಂಡು ಹೊಕ್ಕಿದ್ರು.
ಹಾಂ ಎರಡು ಕಲ್ಲ.
ಹಾಂ, ಮತ್ತು ಮಾತಾಡ್ತಿದ್ರು ಮನುಷ್ಯನ ಗತೆ.
ಹಾಂ
ಈ ದ್ವಾಪರ ಯುಗದಕ್ಕಿಂತ ಮುಂಚೆ ಎಲ್ಲ ಪ್ರಾಣಿ ಪಕ್ಷಿನೂ ಮಾತಾಡ್ತಿದ್ವು.
ಹಾಂ ಭಾಷೆ ಬರ್ತಿತ್ತು. ಹಾಂ ಹಾಂ ಹಾಂ
ದ್ವಾಪರ ಯುಗ ಮುಗಿದು ಹೋದ್ಮೇಲೆ ಎಲ್ಲ ಪ್ರಾಣಿ ಪಕ್ಷಿ ಭಾಷೆ ಹೋಗಿ ನಿಂತು ಹೋತು, ಮನುಷ್ಯ ಅಷ್ಟ ಮಾತಾಡ್ತಾನೆ.
ಓಕೆ. ಹಾಂ
ಆದ್ರೂ ಈ ಕಲಿಯುಗದಾಗ ನಾನು ನನ್ನ ಅನುಭವದಾಗ ಮಾತಾಡುವಂಥ ಕೆಲವೊಂದು ಪಕ್ಷಿಗಳನ್ನು ನೋಡೀನಿ.
ಹ್ಞೂ ಗಿಳಿ ಇವೆಲ್ಲ ಕೆಲವೊಂದಷ್ಟು ಕಲ್ತಿದ್ದಾವೆ.
ಗಿಳಿ ಮಾತಾಡ್ತೈತಿ, ಆಮೇಲೆ ಗೊರವಂಕ ಮಾತಾಡುತ್ತೆ.
ಹಾಂ
ಹಿಂಗೆ ಕೆಲವೊಂದು ಪ್ರಾಣಿ ಪಕ್ಷಿ ಏನದಾವಲ್ಲ, ಸ್ವಲ್ಪ ಏನೋ ಪೂರ್ವ ಸಂಸ್ಕಾರ ಇರ್ಬೋದು, ಅಥವಾ ಯಾವುದೋ ಒಂದು ಯೋಗದಿಂದ ಅಂತ ಮಾತಾಡೋ ಪಕ್ಷಿಗಳನ್ನು ನೋಡೀನಿ ನಾನು.
ಹಾಂ ಓಕೆ. ಹಾಂ ಹಾಂ
ಆದ್ರೆ ಇದೇ ಟೈಪ ಹಿಂದಿನ ಯುಗದಾಗ ದ್ವಾಪರ ಯುಗದಕ್ಕಿಂತ ಮುಂಚೆ ಎಲ್ಲ ಮಾತಾಡ್ತಿದ್ವು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಆ ಕಪಿಗಳನ್ನು ಮಾತಾಡ್ತಿದ್ವು ಆವಾಗ.
ಹ್ಞೂ ಹ್ಞೂ
ಇದೇ ಟೈಪ್ ಇದ್ದಾಗ
ಹ್ಞೂ
ಯುದ್ಧ ಎಲ್ಲ ಮುಗೀತು, ಲಂಕಾದಾಗಿಂದ ಹೊರಗಡೆ ಬರ್ಬೇಕಲ್ಲ ಎಲ್ಲರೂ.
ಹ್ಞೂ
ಹೊರಗಡೆ ಬರುವಂಥ ಟೈಮ್ನಾಗ ರಾಮ ಒಂದು ಸಭೆ ಕರೆದ, ನಿಮಗೆ ಯಾರ್ಯಾರು ಏನೇನು ಬೇಕು ಇಚ್ಛೆ ಕೇಳ್ರಿ ನಾ ಕೊಡ್ತೀನಿ ಅಂದಾಗ ಕೆಲವರು ನನಗೆ ಚಿರಂಜೀವತ್ವ ಕೊಡು ಅಂದ್ರೆ, ಕೆಲವ್ರು ನನಗೆ ಅದನ್ನು ಕೊಡು ಇದನ್ನು ಕೊಡು ಇನ್ನೊಂದು ಕೊಡು ಮತ್ತೊಂದು ಕೊಡು ಅಂದ್ರೆ, ಯಾರ್ಯಾರು ಏನೇನು ಕೇಳ್ಯಾರ ಅದನ್ನು ಕೊಟ್ಟ.
ಹ್ಞೂ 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 ಹ್ಞೂ
ಅವನು ಚಿರಂಜೀವತ್ವ ಅಲ್ಲ, ಹನುಮಂತನಿಗೆ ಏನಪ್ಪ ನಾ ದೀರ್ಘವಾಗಿ ಬದುಕಬೇಕು.
ಹ್ಞೂ ಹ್ಞೂ ಚಿರಂಜೀವಿ. ಹಾಂ
ದೀರ್ಘವಾಗಿ ಬದುಕೋದಂದ್ರೆ ಅದ, ಚಿರಂಜೀವಿಯಾಗಿ ಬದುಕೋದಂದ್ರೆ ಅದ.
ಚಿರಂಜೀವಿ ಅದೇ.
ನಾನು ಅತಿ ಹೆಚ್ಚು ಕಾಲ ಬದುಕಬೇಕು ಅಂತ ವರ ಕೊಡ ಅಂತ ಕೇಳ್ಕೊಂಡ.
ಹಾಂ
ಆವಾಗ ಸೀತಾದೇವಿ ನಿನಗೆ ಚಿರಂಜೀವಿ ಆಗಂತ ವರ ಕೊಟ್ಲ.
ಹ್ಞೂ ಹ್ಞೂ ಓಕೆ.
ರಾಮನ ಹೇಳಿದ್ದ ಮತ್ತು ಮಾತಾ ಕೊಟ್ಟಿದ್ನಲ್ಲ, ಏನಂತ, ಯಾರಿಗೇನು ವರ ಬೇಕು ಕೇಳ್ಕೊರಿ ಅಂತ.
ಹ್ಞೂ ಹ್ಞೂ
ಆಕೆ ಕೊಟ್ರೆ ನಾವಾಗ ಕೊಟ್ರೆ ಕೊಟ್ರೆ ಅವು ಯಾರ್ಯಾರು ಏನೇನು ಕೇಳ್ಯಾರ ಆ ಪ್ರಕಾರ ವರ ಸಿಕ್ಕು.
ಹ್ಞೂ ಹ್ಞೂ
ಅದ್ರಾಗ ಏನಂದ್ರೆ ದ್ವಿವಿಧ ಅಂತ ಒಬ್ಬ ಬರ್ತಾನೆ, ಅವನ ಮುಂದೆ ಮಹಾಭಾರತದ ಕಾಲಕ್ಕೂ ಬರ್ತಾನೆ.
ಹ್ಞೂ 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 ಹ್ಞೂ
ಜಾಂಬವಂತ, ಹನುಮಂತ, ಈ ಒಂದು ನಾಲ್ಕೈದು ಮಂದಿ ಬರ್ತಾರೆ ಅವ್ರು. ಅವ್ರು ತ್ರೇತಾಯುಗ ದ್ವಾಪರ ಯುಗದಾಗ ಇದ್ದರು, ಇನ್ನು ಕೆಲವು ಮಂದಿ ಈಗೂ ಅದಾರ.
ಹಾಂ ಹಾಂ
ಹಿಂಗೆ ಇರ್ತಿರ್ಬೇಕಾದ್ರೆ ಕೆಲವು ಕಪಿಗಳು ಏನು ಮಾಡ್ತಾವೆ, ನಮಗೆ ಪ್ರತ್ಯೇಕವಾದಂಥ ಒಂದೊಂದು ರಾಜ್ಯ ಕೊಡು, ನಾವು ರಾಜ್ಯಭಾರ ಮಾಡ್ತೀವಿ, ಆಗಲಿ ನಿಮಗೆ ಪ್ರತ್ಯೇಕವಾದಂಥ ರಾಜ್ಯಭಾರ ಕೊಡೋಕೆ ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ.
ಹ್ಞೂ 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 ಹ್ಞೂ
ನಂದಿನಿ ಅನ್ನುವಂಥ ಒಂದು ಆಕಳು ಬರುತ್ತೆ, ಕಾಮಧೇನುವಿನ ಮಗಳದ.
ಕಾಮಧೇನು ಹಸುವಿನ ಮಗಳು
ಮಗಳು ನಂದಿನಿ. ಆ ನಂದಿನಿ ಆಕಳು ಏನಪ್ಪಾ ಅಂದ್ರೆ ಒಂದ್ ಸರ್ತಿ ಒಂದ್ ಯಾವ್ದೋ ಪ್ರಸಂಗದಾಗ ಅದನ್ನ ದೈತ್ಯರು ತಗೊಂಡು ಹೋಗ್ಬೇಕಾಗಿರುತ್ತೆ, ತಗೊಂಡು ಹೋಗಕ್ ಬಂದಿರ್ತಾರ. ಅವಾಗ ಅದು ಅವ್ರಿಗೆ ಮತ್ತು ಅದಕ್ಕೆ ಒಂದ್ ಸ್ವಲ್ಪ ಯುದ್ಧ ನಡೀತೈತೆ. ಹಾಂ, ವಸಿಷ್ಠ ಆಶ್ರಮದೊಳಗ ಅದನ್ನ ಅಪಹರಣ ಮಾಡಕ್ ಬಂದಿರ್ತಾರ.
ಹ್ಮ್
ಒಂದು ಪ್ರಸಂಗದಾಗ ಅದು ನಡೀತೈತೆ. ಅವಾಗ ಅದ್ರ ತಲೆಗಿಂದ ಒಂದು ಜಾತಿ ಜನಾಂಗ ಹುಟ್ಟುತ್ತ, ಅವ್ರಿಗೆ ಗುರುಂಡ್ರು ಅಂತ ಹೇಳ್ತಾರ.
ಹ್ಮ್
ಅವ್ರಿಗೆ ಇವರು ಏನು ಬಂದಿರ್ತಾರಲ್ಲ, ಯಾರೋ ವಿಶ್ವಾಮಿತ್ರನ ಸೈನಿಕರು, ದೈತ್ಯರಂದ್ರ ಅದ ಅದ ಮತ್ತು ದೈತ್ಯರ ಲೆಕ್ಕಕ್ಕೆ ಬಂತಲ್ಲ ಅದು.
ಹ್ಮ್ ಹ್ಮ್
ಅವ್ರಿಗೆ ಅವ್ರಿಗೆ ಯುದ್ಧಾಗಿ ವಿಶ್ವಾಮಿತ್ರನ ಸೈನಿಕರನ್ನ ಓಡಿಸ್ತಾರ ಅವರು.
ಹ್ಮ್
ಮುಂದೆ ಆ ಜನಾಂಗ ನಮ್ಮ ಒಂದು ಭಾರತ ವರ್ಷ ಬಿಟ್ಟು ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಭೂಮಿ ಐತೆ ಅಲ್ಲೆಲ್ಲಿ ಹೋಗಿ ಇರ್ತಾರೆ.
ಹ್ಮ್ ಹ್ಮ್
ಇವೆಲ್ಲ ಪುರಾಣದಾಗ ಬರ್ತಾವೆ ಇವು.
ಓಕೆ.
ಇದನ್ನು ಹೇಳಿದ್ರೆ ಇನ್ನೂ ಒಂದು ದೊಡ್ಡದಾಗತ್ತದ.
ಹ್ಮ್ ಹ್ಮ್
ಈಗ ನಾನು ಮೂಲ ವಿಚಾರ ಹೇಳ್ತೀನಿ. ಇಲ್ಲೇ ಏನೈತೆ, ರಾಮ ಅವ್ರಿಗೆಲ್ಲರಿಗೂ
ಹ್ಮ್
ನಿಮಗೆ ರಾಜ್ಯ ಬೇಕು ಅಂದ್ರೆ ನಿಮಗೇನೈತಿ, ಗುರುಂಡ್ರು ಒಂದೊಂದು ಜಾಗ ಮಾಡ್ಕೊಂಡು ಅದಾರ, ಇಂತಿಂಥ ದ್ವೀಪ ಅದಾವ, ಆ ದ್ವೀಪದೊಳಗೆ ಜಾಗಗಳು ಖಾಲಿ ಅದಾವ, ಅಲ್ಲೇ ಹೋಗಿ ನಿಮ್ಮ ರಾಜ್ಯಗಳನ್ನು ಸ್ಥಾಪನೆ ಮಾಡ್ಕೊರಿ ಅಂತ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವರು ನಮಗೆ ಕೆಲವು ಮಂದಿಗೆ ಏನಪ್ಪ ಇನ್ನೂ ಮದುವೆ ಆಗಿಲ್ಲ, ಆಗಲಿ ನಿಮ್ಗೊಂದು ಮದುವೆ ಆಗಕ್ಕೆ ಅನುಕೂಲ ಮಾಡಿಕೊಡ್ತೀನಿ ಅಂತೇಳಿ ರಾವಣ ಬೇರೆ ಬೇರೆ ಜಾಗದಾಗಿಂದ ಕನ್ಯರನ್ನ ತಂದಿರ್ತಾನಲ್ಲ, ತಂದು ಅವರು ಕೂಡ ಇದ್ಕೊಂಡು ಸಂಸಾರ ಮಾಡಿ ಮಕ್ಕಳು ಹುಟ್ಟಿರ್ತಾವೆ.
ಹ್ಮ್ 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 ಹ್ಮ್
ಹುಟ್ಟಿರ್ತಾವಲ್ಲ ಅವ್ರಿಗೆ, ಕೆಲವು ದೇವಲೋಕದಾಗಿಂದ ಇನ್ನೂ ಬೇರೆ ಬೇರೆ ಲೋಕದಾಗಿಂದ ತಂದಿರ್ತಾನೆ.
ಹ್ಮ್ ಹ್ಮ್
ಅವ್ರಿಗೆ ಹುಟ್ಟಿದ ಮಕ್ಳು ಇರ್ತಾವಲ್ಲ, ಆ ಮಕ್ಕಳು ಇನ್ನೂ ಕನ್ಯೆ ಇರ್ತಾವ.
ಹ್ಮ್
ಆ ಕನ್ಯೆಯರನ್ನ ಇಲ್ಲೇ ಯಾರಿಗೆ ಈ ಕಪಿಗಳಿರ್ತಾರಲ್ಲ, ಈ ಕಪಿಗಳಿಗೆ ಮದುವೆ ಮಾಡಿಕೊಡ್ತಾನ.
ಹ್ಮ್ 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 ಹ್ಮ್
ಅದು ರಾವಣನ ಮಕ್ಕಳು.
ಅಂದ್ರೆ ರಾವಣ ಸತ್ತ ಮೇಲೆ,
ಹಾ, ರಾವಣ ಬೇರೆ ಲೋಕದಿಂದ ತಂದಂತ ಕನ್ಯೆಯರ ಮಕ್ಕಳು ಇರ್ತಾವಲ್ಲ, ಅವನ್ನ ಈ ಕಪಿಗಳಿಗೆ ಮದುವೆ ಮಾಡಿಕೊಡ್ತಾನ.
ಓಕೆ. ಹಾ.
ಇವರು ಅದನ್ನ ಅವ್ರನ್ನ ಕರ್ಕೊಂಡು ಆ ಯಾವ ದ್ವೀಪ ಇರ್ತಾವ ಆ ದ್ವೀಪಕ್ಕೆ ಹೋಗ್ತಾರ.
ಹ್ಮ್
ಅವ್ರ ಹೆಸರು ಏನಪ್ಪಾ ಅಂದ್ರೆ ವಿಕಟ ಅಂತ ಬರುತ್ತ.
ವಿಕಟ
ವಿಕಟ ಅನ್ನುವಂಥವನು. ಆಮ್ಯಾಗ ಜಾವ, ಸುಮಾತ್ರ, ಹಿಂಗೆ ಒಂದೊಂದು ಬರ್ತಾವ, ಮಾಲಿ ಹಿಂಗೆ ಏನೇನೋ ಬರ್ತಾವ.
ಹ್ಮ್
ಇವ್ರು ಯಾವ ದ್ವೀಪಕ್ಕೆ ಹೋಗ್ತಾರ ಅಲ್ಲಿ ತಮ್ಮ ಹೆಸರ ಇಡ್ತಾರ ಅದಕ್ಕೆ, ಆ ದ್ವೀಪಕ್ಕೆ.
ಹ್ಮ್ ಹ್ಮ್
ಹಂಗೆ ಅವು ದೇಶಗಳನ್ನ ಹಾಕೋ ಮುಂದೆ ಜಾವ ಅನ್ನುವಂಥದ್ದು ಆಗಿನಿಂದ ಹಿಡಿದು ಈಗಿನ ತನಕ ಒಂದು ದೇಶನ ಐತಿ, ದ್ವೀಪ ಅದು.
ಹ್ಮ್ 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 ಹ್ಮ್
ಸುಮಾತ್ರ ಅನ್ನುವಂಥದ್ದು ಈಗ ಹೆಸರುಗಳು ಅವೇ ಅದಾವಲ್ಲ, ಮಾಲಿ ಇವೆಲ್ಲ ಬರ್ತಾವಲ್ಲ, ಹಾಂ, ಮಾಲಿ ಇದ್ದದ್ದು ಮುಂದೆ ಬಾಲಿ ಆತು.
ಹ್ಮ್ ಹ್ಮ್ ಬಾಲಿ. ಹೌದು.
ಮುಂಚೆ ಅದ ಹೆಸರು ಮಾಲಿನ, ಈಗ ಬಾಲಿ ಆಗೈತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದೇ ಟೈಪ್ ವಿಕಟ ಅನ್ನುವಂಥ ಒಬ್ಬ ಕಪಿ ತನ್ನ ಹೆಂಡತಿ ಕರ್ಕೊಂಡು ಅಲ್ಲಿಗೆ ಹೋಗ್ತಾನ.
ಹ್ಞೂ
ಎಲ್ಲಿಗೆ? ಈಗ ಬ್ರಿಟನ್ ದ್ವೀಪ ಐತಲ್ಲ, ಇಂಗ್ಲೆಂಡ್, ಅಲ್ಲಿಗೆ ಹೋಗ್ತಾನ.
ಇಂಗ್ಲೆಂಡ್, ಹ್ಞೂ
ಅದಕ್ಕೆ ಮುಂಚೆ ಅದನ್ನ ಹೋಗಿ ಅಲ್ಲಿದ್ದಂಥ ಗುರುಂಡ್ರನ್ನು ಓಡಿಸಿ ತನ್ನ ಸೇವಕರನ್ನ ಮಾಡಿಕೊಂಡು ಕೆಲವು ಮಂದಿನ ತನ್ನ ಸೇವಕ ಇಟ್ಕೊಂತಾನೆ, ಕೆಲವು ಮಂದಿ ಬೇಡದಾರ ಓಡಿ ಹೋಗ್ತಾರ.
ಹ್ಞೂ ಹ್ಞೂ ಹ್ಞೂ
ಇನ್ನು ಅದು ಆಗಿಂದ ಅಲ್ಲಿ ತನ್ನ ಹೆಸರಿನೊಳಗನ ಆ ದ್ವೀಪಕ್ಕೆ ಹೆಸರು ಇಡ್ತಾನೆ.
ಹ್ಞೂ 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 ಹ್ಞೂ
ಇವನ ಹೆಸರು ವಿಕಟ, ಕಪಿ ಹೆಸರು. ಅದಕ್ಕೆ ವಿಕಟ ದ್ವೀಪ ಅಂತ ಆಗುತ್ತದ.
ಹ್ಞೂ
ವಿಕಟ ದ್ವೀಪ. ಈಗ ನಿಮ್ಮದು ಒಂದು ಏನೋ ಏರಿಯಾ ಮಾಡ್ರೆ ನಿಮ್ಮ ಹೆಸರು ಹಾಕ್ತಿರಿಲ್ಲ, ಹಾಂ, ನಿಮ್ಮ ಬೋರ್ಡ್ ಹಾಕ್ತೀರಿ.
ಹೌದೌದು, ಬೋರ್ಡ್ ಒಂದು ಹ್ಞೂ
ಹಂಗಮ್ಮ ಆಗ ಹಂಗೆ ಅಭಿಮಾನಿ ಅಂತ ಹಾಕ್ತಾರೆ ಅವ್ರು.
ಹ್ಞೂ
ಅದು ವಿಕಟ ದ್ವೀಪ ಅಂತ ಆತು.
ಹ್ಞೂ
ವಿಕಟ ದ್ವೀಪ ಆತು. ಮುಂದೆ ವಿಕಟ ದ್ವೀಪದೊಳಗೆ ಅಲ್ಲಿ ಕಪಿ ಹೆಸರಿತ್ತು. ಅವನಿಗೊಬ್ಬಾಕಿ ಮಗಳು ಹುಟ್ಟಿಲ್ದು, ವಿಕಟಾವತಿ ಆಕಿ ಹೆಸರು.
ಹ್ಞೂ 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 ಹ್ಞೂ
ಮುಂದೆ ಆಕಿ ಬೇರೆ ಅಲ್ಲಿದ್ದಂಥ ಜನರು ಇರ್ತಾರಲ್ಲ, ಅವ್ರನ್ನ ಮದುವೆ ಮಾಡಿಕೊಂಡು ಅವ್ರಲಿಂದ ಮಕ್ಕಳು ಹುಟ್ಟಿ ಮತ್ತು ಸಂತಾನೋತ್ಪತ್ತಿ ಬೆಳ್ಕೊತ ಬಂತು.
ಹ್ಞೂ ಹ್ಞೂ
ಅಲ್ಲಿ ಸ್ತ್ರೀ ಪ್ರಾಧಾನ್ಯ ಒಂದು ಸಂಸ್ಕಾರ, ಒಂದು ಸಂತತಿ ಬೆಳೆದು ಬಂತು.
ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿದ್ದಂಥವ್ರು ಏನದಾರಲ್ಲ ಅವರೆಲ್ಲ ಹೆಸರು ಅದ ವಿಕಟಾವತಿ.
ಲಾಸ್ಟಲ್ಲಿ ವಿಕ್ಟೋರಿಯಾ ರಾಣಿ, ಆಡಳಿತ ಮಾಡ್ತಾರೆ.
ಹಾಂ, ವಿಕ್ಟೋರಿಯಾ ಅಂತ ಆತ. ಕ್ರಮೇಣ ವಿಕ್ಟೋರಿಯಾ ಅಂತ ಆತ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಅದು ವಿಕಟಾವತಿ ಅಂತಲೇ ಇತ್ತು. ಅದನ್ನು ಅವ್ರು ಆಳ್ತಿದ್ರು.
ಹ್ಞೂ
ಹೀಗಾಗಿ ಅಲ್ಲಿ ಇದು ಒಂದೇ ಅಲ್ಲ, ಆಫ್ರಿಕಾ ಆಗಲಿ ಬೇರೆ ಬೇರೆ ಕೆಲವು ದೇಶಗಳು ಬರ್ತಾವಲ್ಲ, ಆ ಜನರದು ಒಂದು ಚೇರಪಟ್ಟಿ, ಅವರೊಂದು ಮುಖ, ಕಣ್ಣು ಹಂಗೆ ಯಾಕದಾವ ಅಂದ್ರೆ ಅವೆಲ್ಲ ಒಂದೊಂದು ಕಪಿ ಸಂತತಿ ಸೇರಿದವು, ಕಪಿಯಿಂದ ಹುಟ್ಟಿದ್ವು.
ಹ್ಞೂ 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 ಹ್ಞೂ
ಮತ್ತು ಕಪಿಯಿಂದ ಹುಟ್ಟ್ಯಾವ ಅಂದ್ರೆ ಇಲ್ಲಿ ಏನು ಹೊರಗಡೆ ಕಪಿ ಅದಾವಲ್ಲ, ಇದ್ರ ಗತೆ ಕೂದಲ ಮತ್ತು ಕಣ್ಣು ಬಾಲ ಇವು ಯಾಕಿಲ್ಲ ಅಂದ್ರೆ ಅವ್ರಿಗೆ ದೇವತಾ ಶರೀರದ ಕೂಡ ಸಂಪರ್ಕ ಆತು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ದೇವತಾ ಶರೀರಗಳ ಸಂಪರ್ಕ ಆದಮೇಲೆ ಮುಂದೆ ಹುಟ್ಟುವಂಥ ಪೀಳಿಗೆ ಸ್ವಲ್ಪ ಅವ್ರ ಶರೀರದೊಳಗೆ ಸ್ವಲ್ಪ ಬದಲಾವಣೆ ಆದವು.
ಹ್ಞೂ ಹೌದು, ಆ ಅಂಶಗಳು ಬಂದವು.
ಸ್ವಲ್ಪ ಬದಲಾವಣೆ, ಹಾಂ, ಸ್ವಲ್ಪ ಬದಲಾವಣೆ ಆದವು. ಅಂದ್ರೆ ಪೂರ್ತಿ ಕಪಿ ಇರುವಂಥ ಒಂದು ಲಕ್ಷಣಗಳು ಸ್ವಲ್ಪ ಹೋದವು.
ಹ್ಞೂ ಹ್ಞೂ
ಮತ್ತು ಮುಂದೆ ಸಂತತಿ ಮುಂದುವರೆದಂಗಲ್ಲ ಮುಂದುವರೆದಂಗಲ್ಲ ಆ ಬಾಲಿದ್ದದ್ದು ಹೋತು.
ಹ್ಞೂ
ಬಾಯಿ ಏನಾದ್ರು ಉದ್ದು ಬಂದದ್ದು ಕಡಿಮೆ ಆತು.
ಹ್ಞೂ
ಕಣ್ಣು ಏನದಾವಲ್ಲ ಕಣ್ಣು ಹಾಗೆ ಈಗ ಹಾಗೆ ಅದಾವು.
ಹ್ಞೂ
ಅವ್ರ ತಲೆಯನ್ನು ಕೂದಲ ಕಣ್ಣು ಎಲ್ಲ ಅವು ಕಪಿ ಹೊರಗಡೆ ನೋಡ್ತೀವಲ್ಲ ಹಾಗೆ.
ಹಂಗೆ ಇದೆ.
ಅಂದ್ರೆ ಅವ್ರು ಏನು ಹೇಳ್ತಾರೆ ಅಂದ್ರೆ ಮಂಗನಿಂದ ನಾವು ಮಾನವರಾಗಿವಿ ಅಂತ ಹೇಳ್ತಾರೆ.
ಅದಾಗಿದೆ ಅಲ್ಲಿ.
ಇವ್ರದ್ದು ಆಗಿರೋದು ಅಲ್ಲೇ, ಮಂಗನಿಂದನ ಬಂದಾರ ಅವರೆಲ್ಲ.
ಹೌದು, ಹಾಂ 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 ಈ ಥರ ಹ್ಞೂ
ಅದು ಆಗಿರೋದು ಅಲ್ಲೇ. ಅದನ್ನ ಇತಿಹಾಸ ಬರ್ಕೊಂಡ್ರು ಅವರು, ನಾವೆಲ್ಲ ಮಂಗನಿಂದ ಹುಟ್ಟಿವಿ. ಅದನ್ನ ಇತಿಹಾಸ ಬರ್ಕೊಂಬಂದು ಏನು ಮಾಡಿದ್ರು, ಇಲ್ಲಿಟ್ರು. ಇವ್ರು ಅದನ್ನು ಓದಿ ನಾವು ಮಂಗನಿಂದ ಹುಟ್ಟಿವಿ,
ಹ್ಞೂ ಸೊ ನಮ್ಗೆ ಅದನ್ನು ಅಪ್ಲೈ ಆಗಲ್ಲ, ಬಟ್ ನಮ್ಗೆ ಅಪ್ಲೈ ಮಾಡಿದ್ದಾರೆ.
ನಮಗೆ ಸಂಬಂಧನೇ ಇಲ್ಲ ಅದು.
ಹೌದು,
ಇವ್ರು ಮನುಷ್ಯರಿದ್ದವ್ರು ಮನುಷ್ಯರಾದಾರ ಇವರು, ಅವ್ರು ಮಾತ್ರ ಮಂಗನಿಂದ ಹುಟ್ಟ್ಯಾರ.
ಹೌದು. ಹ್ಞೂ
ಮತ್ತು ಬುದ್ಧಿನೂ ಹಂಗೆ ಇತ್ತು ಅವ್ರದ್ದು. ಆ ಟೈಪ್ ಅವರು ಮಂಗನಿಂದ ಹಿಂಗೆ ಈ ಟೈಪ್ ಆಗಿ ಬಂದಾರ.
ಹ್ಞೂ
ಇದನ್ನು ಯಾವ ಡಾರ್ವಿನ್ನು ಅಥವಾ ಇನ್ಯಾವನೋ ಏನು ಮಾಡ್ಯಾನ, ಮಂಗನಿಂದ ಮಾನವರು ಅಂದ್ರೆ ತನಗೆ ಏನೇನೋ ಬರ್ತು ವಿಚಿತ್ರ ವಿಚಿತ್ರ ಕಲ್ಪನೆ ಮಾಡಿ ಬರೆದಿಟ್ಟನ.
ಹ್ಞೂ
ಅದನ್ನು ತೊಗೊಂಬಂದು ಇಲ್ಲಿ ನಮ್ಮ ದೇಶದ ಮಕ್ಕಳಿಗೆ ಓದಿಸಿ ಇವು ಬುದ್ಧಿ ಭ್ರಷ್ಟ ಆಗಿ ಹೋಗ್ಯಾವು.
ಓದಿಸ್ತಾ ಇದ್ದಾರೆ. ಹ್ಞೂ
ಇವಕ್ಕೇನು ಗೊತ್ತೇ ಇಲ್ಲ,
ಇಲ್ಲಿಂದ ಓದ್ಕೊಂಡಿದ್ರೆ ಸಾಕಾಗಿತ್ತು, ಅಲ್ಲಿಂದನ್ನೆಲ್ಲ ತೊಗೊಂಬಂದು ಇಲ್ಲಿ ಓದಿಸಿ ಇಲ್ಲಿಂದ ಬುದ್ಧಿನ ಹೆಚ್ಚಿಸ್ಕೊಂಡೇ ಹೋಗಿಲ್ಲ, ಹಂಗಾಯಿತು.
ಮಾಡ್ಕೊಂಡು ನೋಡ್ಕೊಂಡು ಹೊಂಟ್ರ.
ಹ್ಞೂ
ಇನ್ನು ಕಪಿ ಸಂತತಿ ಏನೈತೆ,
ಹ್ಞೂ
ಮುಂದೆ ಕಾಲಕ್ರಮೇಣ ಅವ್ರದ್ದು ರಾಜ್ಯ ವಿಸ್ತಾರ ಆದವು ಬೇರೆ ಬೇರೆ ಕಡೆಗಿಂದ ವಿಸ್ತಾರ ಆಕ್ಕೊಂತ ಬಂದಂಗೆಲ್ಲ ಇವರು ರಾಮನ ಅನುಗ್ರಹದಿಂದ ಬಂದವರು ಇವರೆಲ್ಲ.
ಹ್ಞೂ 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 ಹ್ಞೂ
ಇದ ಕಪಿ ಸಂತತಿ ಮುಂದೆ ಹದಿನೇಳು ಹದಿನೆಂಟನೇ ಶತಮಾನಕ್ಕೆ ಭಾರತಕ್ಕೆ ಬಂದರು ವ್ಯಾಪಾರಕ್ಕಂತೇಳಿ.
ಹ್ಞೂ ಹ್ಞೂ
ಇದ ಸಂತತಿ ಅದು.
ಓಕೆ.
ಅವ್ರು ಇಲ್ಲಿಗೆ ಬಂದ ಮೇಲೆ ಏನು ಮಾಡಿದರು, ನಮ್ಮ ದೇಶ ಪೂರ ಕಬ್ಜಾ ಮಾಡಿಕೊಂಡ್ರು, ಎಲ್ಲರಿಗೆ ಗೊತ್ತಾಯ್ತು ಅದು.
ಹ್ಞೂ ಹ್ಞೂ ಹೌದು.
ಮತ್ತು ಕೆಲವೊಂದಿಷ್ಟು ವಿಶೇಷ ಕಾಯ್ದೆ ಕಾನೂನುಗಳನ್ನು ತೊಗೊಂಬಂದ್ರೆ ಅವು ಎದಕ್ಕೂ ಲಾಗು ಆಗೋದಿಲ್ಲ, ಅದನ್ನು ಮಾಡ್ಕೊಂಡು ಹೊಂಟ್ರು.
ಹ್ಞೂ ಹ್ಞೂ
ಮತ್ತು ಇತಿಹಾಸವನ್ನು ಏನು ಮಾಡಿಬಿಟ್ರಪ್ಪ ಅಂದ್ರೆ ನಮ್ಮ ಮೂಲ ಇತಿಹಾಸವನ್ನು ನಿರ್ನಾಮ ಮಾಡಿದ್ರು ಅವರು.
ಹ್ಞೂ
ನಿರ್ನಾಮ ಮಾಡಿ ಅವ್ರ ದೇಶದೊಳಗೆ ಏನು ಒಂದು ಇತಿಹಾಸ ಅನ್ನುವಂಥದ್ದು ಯಾವಾಗ ಚಾಲುವಾತು ಅಲ್ಲಿ ತೊಗೊಂಬಂದು ಇಲ್ಲಿಟ್ಟು ಅಲ್ಲಿಂದ ಇದೆಲ್ಲ ಬಂದೈತೆ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಯೇಸು ಕ್ರಿಸ್ತ ಹುಟ್ಟಿದ ನಂತರ ನಮ್ಮ ಮುಂದೆ ಜಗತ್ತು ಹುಟ್ಟೈತೆ ಅನ್ನೋ ಹಂಗೆ ಮಾಡಿಬಿಟ್ರು ಅವರು.
ಹಾಂ ಹೌದು.
ಅದಕ್ಕಿಂತ ಮುಂಚೆ ದೊಡ್ಡ ದೊಡ್ಡ ಇತಿಹಾಸಗಳೆಲ್ಲ ಮರಿಯಾಗಿ ಹೋದ್ವು.
ಮುಚ್ಚಾಕಿದ್ರು.
ಹಾಂ, ನಮ್ಮ ದೇಶದ ಇತಿಹಾಸಕಾರರು ಬುದ್ಧಿಜೀವಿಗಳಂತ ಅನಿಸ್ಕೊಂಡವರು ನಮ್ಮ ದೇಶದ ಇತಿಹಾಸ ಗೊತ್ತೇ ಇಲ್ಲ ಇವರಿಗೆ.
ಹ್ಞೂ ಹ್ಞೂ
ಅವ್ರು ಬರೆದಿಟ್ಟದ್ದನ್ನು ತೊಗೊಂಬಂದು ಇಲ್ಲಿ ಹೇಳ್ತಾರೆ.
ಹ್ಞೂ ಅವ್ರದ್ದೆಲ್ಲ ಹೇಳ್ತಾರೆ.
ಅವ್ರದ್ದೇ ಎಲ್ಲ ಈಗ ಅವ್ರ ಹೆಸರು ಅವರೆಲ್ಲ ಏನಪ್ಪ ನಮ್ಮ ದೇಶ ದೋಚ್ಕೊಂಡು ಬಾಚ್ಕೊಂಡು ಲೂಟಿ ಹೊಡ್ಕೊಂಡು ಹೋಗ್ಯಾರ.
ಹ್ಞೂ ಹ್ಞೂ
ಅವ್ರ ಹೆಸರು ಏನು ಹೇಳ್ತಾರೆ ಇವರು ಅಂದ್ರೆ Lord Macaulay, Lord Mountbatten, Lord Cornwallis ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದು ಏನು ಅಂದ್ರೆ ಈ ಶಬ್ದದ ಅರ್ಥ lord ಬುದ್ಧ lord ಕೃಷ್ಣ ಅಂತಂದ್ರೆ ಭಗವಾನ್ ಬುದ್ಧ ಭಗವಾನ್ ಕೃಷ್ಣ ಅಂತ ಹೇಳಿದಂಗದು.
ಹ್ಞೂ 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 ಓ, lord ಅಂದ್ರೆ ಅವರೇ ದೇವರು ಅಂತ ತೋರಿಸ್ದಂಗೆ ಆಯ್ತಲ್ಲ.
ಹಾಂ, ಈ ಮಕ್ಕಳು ದೇಶ ಲೂಟಿ ಮಾಡ್ಕೊಂಡು ಹೋಗ್ಯಾರ, ಇದ್ದದ್ದು ಇಲ್ಲದ್ದು ನಾಶ ಮಾಡಿ.
ಹ್ಞೂ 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 ಹ್ಞೂ
ಇವ್ರಿಗೆ ಬಿರುದು ಏನು ಕೊಟ್ಟಾರ ಅಂದ್ರೆ lord ಮೆಕಾಲೆ ಅಂತ. ಯಾಕೆ ಅವ್ರಿಗೆ ಬರೀ ಮೆಕಾಲೆ ಅಂದ್ರೆ ಆಗೋದಿಲ್ಲ,
ಹ್ಞೂ ಹೌದು ಹೌದು
ಕಾರ್ನ್ವಾಲಿಸ್ ಅಂದ್ರೆ ಆಕೈತೆ, ಮೌಂಟ್ ಬ್ಯಾಟನ್ ಅಂದ್ರೆ ಆಗತ್ತ.
ಹೌದು ಹೌದು ಹೌದು.
ಆ ಶಬ್ದದ ಮುಂದೆ lord ಅಂತ ಯಾಕೆ ಸೇರಿಸ್ಬೇಕು? ಈಗಲೂ ಸಹಿತ ನೀವು ಇತಿಹಾಸ ಬುಕ್ ತೆಗೆದು ನೋಡ್ರಿ, ಅದ್ರಾಗ lord ಮೆಕಾಲೆ ಅಂತನೇ ಐತಿ, lord ಕಾರ್ನ್ವಾಲಿಸ್ ಅಂತನೇ ಐತಿ.
ಅಂದ್ರೆ ಅವ್ರದ್ದು ನೋಡಿ. ಹ್ಞೂ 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 ಹ್ಞೂ
ಆ lord ಅನ್ನೋ ಶಬ್ದ ತೆಗಿಬೇಕು ಅನ್ನುವಂಥದ್ದು ಇಲ್ಲಿ ನಮ್ಮಲ್ಲಿರುವಂಥವ್ರು ಅದಾರಲ್ಲ ಇತಿಹಾಸ ಪಂಡಿತರು, ಯಾವ ಬುದ್ಧಿಜೀವಿಗಳು, ಆ ಇತಿಹಾಸ ಪಂಡಿತರಿಗೂ ಈ ಜ್ಞಾನ ಇಲ್ಲ.
ಹ್ಞೂ ಅವ್ರಿಗೆ ಗೊತ್ತಾಗಲಿಲ್ಲ ಗೊತ್ತಾಗಿಲ್ಲ. ಹ್ಞೂ
ಅವ್ರಿಗೆ ನೋಡ್ರಿ, ಅವ್ರ ಸಂಸಾರ, ಮಕ್ಕಳು, ಮದುವೆ ಮಾಡ ಮದುವೆ ಮಕ್ಕಳು ಈ ಜಂಜಾಟದಾಗ ಜೀವನ ಆಗಿ ಹೋಗಿರುತ್ತೆ.
ಹ್ಞೂ ಹೌದು.
ಸುಮ್ಮನೆ ಏನಪ್ಪ ನಾವು ಏನು ಇತಿಹಾಸಕಾರರು, ನಾವು ಬುದ್ಧಿಜೀವಿಗಳು ಅಂತಂದು ತೋರಿಸ್ಕೊಳ್ಳೋರ್ ಸಲುವಾಗಿ ಅದ್ರಾಗಿದ್ದು ತಂದು ತಂದು ಇಲ್ಲಿ ಹೇಳಿರ್ತಾರೆ.
ಹ್ಞೂ ಹ್ಞೂ
ಅದನ್ನು ನಮ್ಮಲ್ಲಿ ಜನನೂ ವಿಚಾರ ಮಾಡಿ ನೋಡಂಗಿಲ್ಲ, ಹಿಂಗೆ ಹೊಂಟತೆ
ಗೊತ್ತಿಲ್ಲ ಏನು ಪ್ರಿಂಟ್ ಆಗೈತೆ ಅದನ್ನು ಓದ್ಕೊಂಡು ಹೋಗ್ತಾ ಇದ್ದಾರೆ.
ಓದ್ಕೊಂಡು ಹೊಂಟಾರ. ಮತ್ತು manganinda manava ಅನ್ನೋದು ಈ ಆಧಾರದಿಂದ ಬರ್ತತೆ, ನಮ್ಮಲ್ಲಿ ಅದಿಲ್ಲ.
ಹ್ಞೂ ಹ್ಞೂ
ಮತ್ತು ಇನ್ನೂ ಒಂದು ಹೇಳ್ಬೇಕು ಅಂದ್ರೆ
ಹ್ಞೂ
ಕೆಲವೊಂದಿಷ್ಟು ಇಲ್ಲೇ ನಮ್ಮ ದೇಶದೊಳಗೆ
ಹ್ಞೂ
ಅಂಥ ವಿಚಾರವಂತರಾದವ್ರು ಏನು ಮಾಡಿಬಿಟ್ರ ಅಂತಂದ್ರೆ, ಕೆಲವೊಂದು ಇಂಥ ಒಂದು ಆಲೋಚನೆ ಮಾಡ್ದನ ಯಾಕೆ ಬೇಕು ಬಿಡು ನಮ್ಗೆ, ಏನಾರ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಸರ್ಕೊಂಡ್ಬಿಟ್ರು, ಸುಮ್ಮನೆ ಆಗ್ಬಿಡ್ತಾರೆ.
ಹ್ಞೂ ಸೈಲೆಂಟಾಗಿ ಸುಮ್ಮನೆ ಆಗಿದ್ದಾರೆ.
ಹೀಗಾಗಿ ಇವೆಲ್ಲ ನಡೆದವು.
ಸೊ ಆಮೇಲೆ ನೀವು ಸರ್ ಒಂದ್ಸರಿ ಹೇಳಿದರೆ ರಷ್ಯಾ ಅದು ಋಷಿಗಳಿದ್ದ ಸ್ಥಳ ಅಂತ ಒಂದ್ಸರಿ ನೀವು ಹೇಳಿದ್ದು ನೆನಪು.
ಅದು ಯಾವಾಗಂದರೆ ಈ ದ್ವಾಪರಯುಗ ಏನಿತ್ತಲ್ಲ ಆ ಟೈಮ್ನಾಗ ಅಲ್ಲೆಲ್ಲ ಋಷಿಗಳಿದ್ರು ಅವಾಗ.
ಹಾಂ ಹ್ಞೂ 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 ಹ್ಞೂ
ರಷ್ಯಾದಾಗ ಋಷಿಗಳಿದ್ದಂಥ ದೇಶ ಅದು.
ಹ್ಞೂ
ಅದಕ್ಕೆ ಉತ್ತರ ಕುರು ಅಂತ ಹೇಳ್ತಿದ್ರು.
ಹ್ಞೂ
ಮುಂಚೆ ಅದಕ್ಕೆ ಹೆಸರು ಉತ್ತರ ಕುರು.
ಹ್ಞೂ
ಕುರು ದೇಶ, ಕುರು ದೇಶದ ನಂತರ ಉತ್ತರ ಕುರು ಅಂತ ಬರುತ್ತೆ.
ಹ್ಞೂ
ಅಲ್ಲೆಲ್ಲ ಋಷಿಗಳಿದ್ದದ್ದು. ಈ ಸುಮೇರು ಪರ್ವತ, ಮೇರು ಪರ್ವತ ಅಂತ ಏನು ಹೇಳ್ತೀವಲ್ಲ, ಮೇರು ಪರ್ವತ ಉತ್ತರ ಭಾಗದ ಋಷಿಮುನಿಗಳು, ಸಿದ್ಧರು, ವಿದ್ಯಾಧರರು, ಗಂಧರ್ವರು ಎಲ್ಲ ಅಡ್ಡಾಡ್ತಿದ್ದ ಜಾಗವು.
ಹ್ಞೂ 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 ಕೆಟ್ಟೋಗೈತೆ.
ಈಗ ಯಾರು ಹೇಳಂಗಿಲ್ಲ ಅಲ್ಲಿ, ವಾತಾವರಣ ಕೆಟ್ಟೋಗೈತಿ. ಆದ್ರೆ ನಾಲ್ಕನೇ ಆಯಾಮದೊಳಗೆ ಈಗೂ ಅವರೆಲ್ಲ ಅದಾರ ಅಲ್ಲಿ.
ಹ್ಞೂ
ಈಗ ಸದ್ಯ ನಾವು ನೋಡ್ತಿರೋದು ಮೂರನೇ ಆಯಾಮದ್ದೊಂದು.
ಹ್ಞೂ ಹ್ಞೂ
ಈಗ ಆಯಾಮಗಳು ಅಂತಂದು ಹೇಳಿದ್ದು,
ಹ್ಞೂ
ಆಯಾಮಗಳು ಅಂತ ಮುಂಚೆ ಒಂದು ವಿಡಿಯೋದಾಗ ಹೇಳಿದ್ದು ನಾನು.
ಹ್ಞೂ
ಈ ಆಯಾಮ ಅಂತ ಎದಕ್ಕಂತಾರಂದ್ರೆ ನೋಡ್ರಿ, ಈಗ ಒಂದು ನಿಮ್ಮದು ಸ್ವದೇಶಿ ಮೀಡಿಯಾ ಚಾನಲ್ ಓಡ್ತೈತೆ, ಇನ್ನೊಂದು ಕಡೆ ಟಿ ವಿ ನೈನ್ ಓಡ್ತಿರುತ್ತ, ಇನ್ನೊಂದು ಕಡೆ ಚಂದನ ಟಿ ವಿ ಓಡ್ತಿರುತ್ತ.
ಹ್ಞೂ ಹೌದು. ಹೌದು.
ಒಂದೇ ಟಿ ವಿ ಒಳಗೆ ಒಟ್ಟು ಚಾನಲ್ ಏಕಕಾಲಕ್ಕೆ ಓಡಾಕತ್ತಾವು.
ಹೌದು.
ನಾವಿಲ್ಲಿ ಯಾವ ಬಟನನ್ನು ಆಪ್ರೇಟ್ ಮಾಡ್ತೀವಿ ಆ ಚಾನಲ್ ಕಾಣುತ್ತೆ ಅಲ್ಲಿ, ಅದನ್ನು ನಾವು ನೋಡ್ತೀವಿ.
ಹ್ಞೂ ಹೌದು. ಹೌದು.
ಹಂಗಂತೇಳಿ ಹಿಂದೆ ಟಿ ವಿ ನೈನ್ ಚಾನಲ್ ಓಡಾಕತ್ತಿಲ್ಲ ಅಂತ ಅರ್ಥನ?
ಇಲ್ಲ,
ಅದು ಓಡಾಕತ್ತೈತಿ, ನಾವು ಅದನ್ನಿಲ್ಲಿ ಆಪ್ರೇಟ್ ಮಾಡಿಲ್ಲ.
ಹ್ಞೂ ಸೊ ಫ್ರೀಕ್ವೆನ್ಸಿ.
ಹಾಂ, ಚಂದನ್ ಟಿ ವಿ ಐತಿ, ಅದು ಅದು ಓಡಾಕತ್ತೈತಿ, ಆದ್ರೆ ನಾವಿಲ್ಲಿ ಅದನ್ನು ಆಪ್ರೇಟ್ ಮಾಡದೇ ಇರೋ ಕಾರಣಕ್ಕೆ ನಮಗೆ ಅದು ಕಾಣಲ್ದು.
ಹ್ಞೂ ಹೌದು ಹೌದು.
ಇದೇ ಟೈಪ್ ಆಯಾಮಗಳು ಬರ್ತಾವೆ.
ಹ್ಞೂ
ಈಗ ನಾವಿರೋ ಮೂರನೇ ಆಯಾಮ ನಮ್ಮ ಕಣ್ಣಿಗೆ ಇವೆಲ್ಲ ಕಾಣ್ತಾವೆ.
ಹ್ಞೂ ಹ್ಞೂ
ನಾವು ನಾಲ್ಕನೇ ಆಯಾಮಕ್ಕೆ ಹೋಗಲಿ, ಇದೆಲ್ಲ ಮರಿಯಾಗಿ ಬೇರೆ ಕಾಣುತ್ತಿಲ್ಲ,
ಹ್ಞೂ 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 ಸೊ ಅವಾಗ ನಮ್ಗೆ ಇದು ಬಿಟ್ಟು ಬೇರೆನೂ ಕಾಣಿಸುತ್ತೆ, ಇದು ಕಾಣಿಸುತ್ತೆ ಜೊತೆಗೆ.
ಬೇರೆ ಕಾಣುತ್ತೆ. ಹಾಂ, ಮತ್ತು ಇದನ್ನು ಬಿಟ್ಟು ನಾವು ಎರಡನೇ ಆಯಾಮಕ್ಕೆ ಹೋಗಲಿ, ಮತ್ತು ಇದನ್ನು ಬಿಟ್ಟು ಇನ್ನೊಂದು ಕಾಣುತ್ತೆ.
ಹ್ಞೂ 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 ಸೊ ಒಂದೊಂದು ಸ್ಟೇಜ್, ಒಂದೊಂದು ಫ್ರೀಕ್ವೆನ್ಸಿ ಜೀವನಗಳು.
ಹೀಗೆಲ್ಲ ಅದಾವು. ಹಾಂ, ಹಿಂಗೆ ಒಂದೊಂದು ಆಯಾಮಗಳು ಅಂತ ಬರ್ತಾವೆ, ಸ್ಟೇಜ್
ಹ್ಞೂ ಹ್ಞೂ ಹ್ಞೂ.
ಇವು ಬರ್ತಾವೆ.